ಎಷ್ಟು ತಿಕ್ಕರು ಚಮ ಚಮ ಮಿಂಚಲಾಗ್ಯದ ನೋಡು. ಏ, ಉಫ್, ಉಫ್.
ರೀ, ನಾ ಹೆಂಗ್ ಕಾಣ್ಸಕತ್ತೀನಿ?
ಆ? ಆ? ಥೇಟು ಸ್ವರ್ಗದಿಂದ ಬಂದ ಅಪ್ಸರೆ ತರ ಕಾಣಿಸ್ಬೇಕತ್ತಿದಿ.
ಖರೆ?
ಅದು ಯಾವ್ದೋ ಒಂದು ಹಾಡ ಫೇಮಸ್ ಆಗಿತ್ತಲ್ಲ, ಅಬ್ಬಬ್ಬಬ್ಬ, ಅಪ್ಸರ ಆಲಿ ಅಪ್ಸರ ಆಲಿ.
Thank you, thank you ರೀ.
ಮತ್ತ ವಾಪಸ್ ಯಾವಾಗ ಹೋತಿ?
ವಾಪಸ್ ಎಲ್ಲಿ?
ಅದೇ ಸ್ವರ್ಗದಿಂದ ಬಂದಿದೆಯಲ್ಲ, ತಿರುಗಿ ಸ್ವರ್ಗಕ್ಕೆ ಯಾವಾಗ ಹೋಗ್ತಿ? ಯಾಕಂದ್ರ ಅಲ್ಲಿ ಎಲ್ಲ ಬೇರೆ ಅಪ್ಸರೆ ಫ್ರೆಂಡ್ ಇರ್ತಾರಲ್ಲ, ಅದಕ್ಕೆ.
ಯಾಕ ಬಾ ಮಾತಾಡ್ಲಕತ್ತೀರಿ? ಹೇಳೇನ ಅತ್ತಿಗ?
ಹ್ಞೂ ಅತ್ತಿರಿ, ನಿಮ್ಮ ಅತ್ತಿಗೆ ಯಾರು ಇರ್ತಾರ? ಓಕೆ.
ಹಿಂಗ ಅತ್ತಿರಿ,
ಹಾ.
ಬೆಲ್ಲುನ್ಗಿಲೆ ಒಂದು ತಲೆಗೆ ಏಟಿಟ್ಟಂದ್ರ ಇಂಥ ಗುಮಟೆ ಬರಬೇಕು.
ಅತ್ತಿರಿ, ನಾ ಹೆಂಗ್ ಕಾಣ್ಸಕತ್ತೀನ್ರಿ?
ಇವ ಭಾಳ ಚಂದ ಕಾಣಿಸ್ಲಕತ್ತಿದಿ, ನಂದೇ ದೃಷ್ಟಿ ಆತದ ನೋಡು. ಹೋಗಿ ಹೋಗಿ ಇಂಥವ್ನಿಗೆ ಕೇಳಿದಿ. ನಡಿ, ದೃಷ್ಟಿ ತೆಗಿತೀನಿ ನಿಂದು.
ಹಾ, ನಡ್ರಿ.
ಅಯ್ಯಪ್ಪ, ಸದ್ಯ ಬೆಲ್ಲೂರಿಗೆ ಏಟು ಬೀಳಿಲ್ಲ. ಇವರು ಸಬರಿ ನನಗೆ ಯಾಕೆ? ನನ್ನ ಕೆಲಸ ಮಾಡ್ಕೊಂಡು ಸುಮ್ ಕುಂಡ್ರಬೇಕಿಲ್ಲ.